ಅವ್ರ ಡ್ರಾಮಾನೋ ಅವ್ರು ಕಾಣಿಸ್ಕೋಬೇಕು ಅಂತ ಟೆನ್ಷನ್ ಸೀಕಿಂಗು ನನಗೆ ಗೊತ್ತಿಲ್ಲ.
ಯಾರು ಗೆಲ್ಬೇಕು ಅಂತ ಕೇಳಿದ್ರೆ it's Vinay.
Vinay
ಇದು
ಎಷ್ಟು ಜನ ಗೆಲ್ಸ್ತೀರಾ ವಿನಯ್ನ, ನನ್ನ ಆಮೇಲೆ?
ವಿನಯ್ ಗೆಲ್ಬೇಕು ಅಂದ್ರೆ ನಾನೇನು ನನ್.
ಮೋಟಿವೇಟ್ ಆಗಿದ್ದೀರಲ್ಲ, ಆ ಫೈಟ್ ಮಾಡಿ ನೀವು ಗೆದ್ರೆ ನನ್ನಷ್ಟು ಖುಷಿ ಪಡೋನ್ ಯಾರು ಇಲ್ಲ.
ಎಲಿಮಿನೇಟ್ ಆಗಿ ಹೋದಂತ ಎಲ್ಲ ಕಂಟೆಸ್ಟೆಂಟ್ಗಳು ಒಬ್ಬೊಬ್ಬರಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಆದವ್ರನ್ನ ಬಿಟ್ಟು ಬೇರೆಯವರನ್ನೆಲ್ಲ ಕೂಡ ಬಿಗ್ ಬಾಸ್ ಮತ್ತೊಮ್ಮೆ ಮನೆಗೆ ಕರೆಸ್ಕೊಂಡಿದ್ದಾರೆ. ಇನ್ನು ಎರಡು ವಾರ ಇರುವಾಗ, ಇಲ್ಲಿರುವ ಸ್ಪರ್ಧಿಗಳು ಎಂಟು ಜನ ಇರುವಾಗ ನಿಮ್ಮ ತಪ್ಪುಗಳೇನು, ಸರಿಗಳೇನು, ನೀವು ಮುಂದೆ ಹೇಗೆ ಹೋದ್ರೆ ವಿನ್ನರ್ ಆಗ್ತೀರಾ, ಯಾರು ವಿನ್ನರ್ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇದೆ, ಇದೆಲ್ಲವನ್ನು ಕೂಡ ಹೇಳಿಸೋದಕ್ಕೆ ಬಿಗ್ ಬಾಸ್ ಮನೆಗೆ ಕರೆಸಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಹಾಗೇನೆ ಎಲ್ಲ ಎಲಿಮಿನೇಟ್ ಆದಂಥ ಕಂಟೆಸ್ಟೆಂಟ್ಗಳು ಮನೆಗೆ ಬಂದಾಗ ಇದ್ದಂಥ ಕಂಟೆಸ್ಟೆಂಟ್ಗಳ ಎಂಟು ಜನರ ಖುಷಿ ಅಂತೂ ಡಬಲ್ ಆಗಿದೆ. ಎಲ್ಲರೂ ಕೂಡ ತಮ್ಮ ತಮ್ಮ ತಪ್ಪುಗಳನ್ನು ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನ ಅರ್ಥಕೊಳ್ಳುವಲ್ಲಿ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಹಾಗೇನೆ ಬಂದವರು ಕೂಡ ತಮ್ಗೆ ಅತ್ಯಂತ ಪ್ರೀತಿ ಪಾತ್ರರು, ಒಳ್ಳೆಯ ಸ್ನೇಹ ಇದ್ದವರ ಜೊತೆಗೆ ಹೆಚ್ಚು ಮಾತಾಡಿ ಅವರನ್ನು ಹುರಿದುಂಬಿಸ್ತಾ ಇದ್ದಾರೆ. ಇದರಲ್ಲಿ karthik ಅವ್ರನ್ನ siri ಅವರು ತುಂಬ ಹುರಿದುಂಬಿಸ್ತಾ ಇದ್ರೆ, vinay ಅಂಡ್ ಗ್ಯಾಂಗ್ ಮತ್ತೊಂದು ಸಾರಿ ಸೇರ್ಕೊಂಡಿದೆ. vinay ಅಂಡ್ ಗ್ಯಾಂಗ್ನಲ್ಲಿದ್ದಂಥ ಏನು ಐಶಾನಿ ಆಗ್ಬೋದು, ಇಲ್ಲಾಂದರೆ ಬುಲೆಟ್ ರಕ್ಷಕ್ ಆಗ್ಬೋದು, ಇವರೆಲ್ಲರೂ ಕೂಡ ಸೇರಿಕೊಂಡು ಯಾರಿಗೆ ಹೇಗಿದ್ದಾರೆ, ಯಾರ ಆಟ ಹೇಗಿದೆ, Snehit ಕೂಡ ಬಂದಿದ್ದಾರೆ. ಈ ಎಲ್ಲ ಕೂಡ ಒಂಥರದಲ್ಲಿ ಮತ್ತೊಮ್ಮೆ ರೀಯೂನಿಯನ್ ಥರ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಹಳೆ ಕಂಟೆಸ್ಟ್ಗಳನ್ನು ನೋಡೋದಕ್ಕೆ ಎಲ್ರಿಗೂ ಕೂಡ, ಬಿಗ್ ಬಾಸ್ ಪ್ರಿಯರಿಗೂ ಕೂಡ ಖುಷಿ ಆಗ್ತಾ ಇದೆ. ಆದರೆ ಇದೆಲ್ಲವೂ ಕೂಡ ಬಿಗ್ ಬಾಸ್ ಮಾಡ್ತಾ ಇರುವಂಥದ್ದು ಮುಂದಿನ ಫಿನಾಲೆಗೆ ಭರ್ಜರಿ ತಯಾರಿ. ಹಾಗಾಗಿ ಇಲ್ಲಿ vinay ವಿನ್ನರ್ ಆಗಬೇಕು ಅಂತ ಬಹಳಷ್ಟು ಜನ ಹೇಳ್ತಾರೆ. ಅದು ನಮ್ರತಾಗೆ ಬೇಸರ ಉಂಟು ಮಾಡಿದೆ. vinay ವಿನ್ನರ್ ಆದರೆ ನನ್ನನ್ನು ಯಾರು ವಿನ್ ಮಾಡೋದು, ಎಲ್ಲರೂ vinay vinay ಅಂತ ಹೇಳಿದರೆ ಹೇಗೆ ಅಂತೇಳಿ. ಹಾಗಾಗಿ ಪ್ರತಿಯೊಬ್ಬ ಎಲಿಮಿನೇಟ್ ಆಗಿರುವಂಥ ಕಂಟೆಸ್ಟೆಂಟ್ಗೆ ಕೂಡ ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು ಅನ್ನೋ ಪ್ರಶ್ನೆಯನ್ನು ಬಿಗ್ ಬಾಸ್ ಕೇಳಿದ್ದಾರೆ. ಸೊ ಅವರ ಉತ್ತರ ನೋಡಿದಾಗ ನಮ್ರತಾಗೆ ಬೇಸರ ಆಗಿದೆ. ಸೊ ಒಂದಷ್ಟು ಮಜಾ, ಫನ್ ಜೊತೆ ಫೈಟ್, ಹಾಗೆ ಬೇಸರ, ಖುಷಿ ಎಲ್ಲ ಕೂಡ ಬಿಗ್ ಬಾಸ್ ದಿನೇ ದಿನೇ ಕೊಡ್ತಾ ಇದೆ. ಇವತ್ತಿನ ಎಪಿಸೋಡ್ ಕೂಡ ಅದಕ್ಕೆ ಹೊರತಾಗಿಲ್ಲ ಅಂತ ಹೇಳ್ಬೋದು.